Republican Party of India B ಕಚೇರಿಯಲ್ಲಿ ಇಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಮಾಡೋದ್ರ ಮೂಲಕ ಸಂವಿಧಾನ ದಿನ ಆಚರಣೆಯನ್ನು ಆಚರಣೆ ಮಾಡಲಾಯಿತು. ಈ ದಿನ ಅತ್ಯಂತ ಪವಿತ್ರವಾದಂಥ ದಿನ. ಇಪ್ಪತ್ತಾರು ನವೆಂಬರ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಸಂವಿಧಾನವನ್ನು ಅರ್ಪಣೆ ಮಾಡ್ಕೊಂಡಂಥ ದಿನ. ಇದರ ಹಿಂದೆ ಈ ದೇಶಕ್ಕೆ ಮನು ಸಂವಿಧಾನ ಇತ್ತು. ಆ ಹಿಂದಿನ ದಿನಗಳಲ್ಲಿ ಈ ದೇಶ ಐನೂರ ಅರವತ್ತ್ಮೂರು ಪ್ರಾಂತ್ಯಗಳಾಗಿ ಒಡೆದೋಗಿತ್ತು, ಹರಿದು ಹಂಚಿ ಹೋಗಿತ್ತು, ರಾಜರ ಆಡಳಿತ ಇತ್ತು. ದೇಶ ವಿದೇಶಗಳು ಈ ದೇಶದ ಮೇಲೆ ದಾಳಿ ಮಾಡ್ತಾಯಿತ್ತು. ಧರ್ಮ ಜಾತಿಗಳ ಹೆಸರಿನಲ್ಲಿ ಬಡಿದಾಡ್ತಾ ಇದ್ರು. ಇಲ್ಲಿರ್ತಕ್ಕಂಥ ಭಾರತದಲ್ಲಿರ್ತಕ್ಕಂಥ ನೂರಾರು ಜಾತಿಗಳು, ಹತ್ತಾರು ಧರ್ಮಗಳು, ನೂರಾರು ಭಾಷೆಗಳನ್ನು ಒಟ್ಟಿಗೆ ಸೇರಿಸಿ ಈ ನೆಲದ ಮಕ್ಕಳನ್ನು ಒಂದು ಸೂರಿನಡಿ ತಂದಂಥ ಸಂವಿಧಾನ ಅತ್ಯಂತ ಶ್ರೇಷ್ಠ ಸಂವಿಧಾನ ಆಗಿದೆ. ಸಂವಿಧಾನ ಭಾವೈಕ್ಯತೆ, ಭಾತೃತ್ವ, ಸಮಾನತೆ, ಸಹೋದರತ್ವವನ್ನು ಸಾರಿ ಈ ನಾಡಿನ ಎಲ್ಲರೂ ಕೂಡ ಸಮಾನರು. ಲಿಂಗಭೇದ ಇಲ್ಲ, ಜಾತಿ ಭೇದ ಇಲ್ಲ, ವರ್ಗ ಭೇದ ಇಲ್ಲ, ಧರ್ಮ ಭೇದ ಇಲ್ಲ, ಭಾಷೆ ಭೇದ ಇಲ್ಲ. ಈ ನಾಡಿನಲ್ಲಿ ವಾಸ ಮಾಡ್ತಕ್ಕಂಥ ಎಲ್ಲರೂ ಕೂಡ ಭಾರತೀಯರು, ಒಟ್ಟಿಗೆ ಮನುಷ್ಯರು ಅನ್ನೋದನ್ನು ಕಲಿಸಿಕೊಟ್ಟಂಥದ್ದು ಒಂದು ಸೂರಿನಡಿ ತಂದಂಥದ್ದು ನಮ್ಮ ಸಂವಿಧಾನ, ಶ್ರೇಷ್ಠ ಸಂವಿಧಾನ. ಈ ಸಂವಿಧಾನ ಬ ಭಗವದ್ಗೀತೆಗಿನ್ನ, ಕುರಾನ್ಗಿನ್ನ, ಗ್ರಂಥ ಸಾಹೇಬ್ಗಿನ್ನ, ಬೈಬಲ್ಗಿನ್ನ ಶ್ರೇಷ್ಠ. ಈ ಎಲ್ಲ ಧರ್ಮಗಳನ್ನು ಒಟ್ಟಿಗೆ ತಂದು ಈ ಎಲ್ಲ ಧರ್ಮಗಳಿಗೆ ತಾಯಿ ಸ್ಥಾನದಾಗಿರೋ ಅಂಥದ್ದಾದರೂ ಇದ್ದರೆ ಅದು ಬೃಹತ್ ಗ್ರಂಥ ಭಾರತದ ಸಂವಿಧಾನ. ಆದ್ದರಿಂದ ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡಂಥ ಈ ದಿನ ಏನಿದೆ, ಇದು ಅತ್ಯಂತ ಒಂದು ಪವಿತ್ರವಾದಂಥ ದಿನ ಆಗಿದೆ. ಈ ದಿನವನ್ನು ನಾವು ಆರ್ ಪಿ ಬಿ ಇವತ್ತು ನಮ್ಮ ಕಚೇರಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನ ಕರ್ತೃ, ಸಂವಿಧಾನ ನಿರ್ಪಾ ನಿರ್ಮಾಪಕರು ಆದಂಥ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡೋದ್ರ ಮೂಲಕ ನಾವು ಈ ಸಂವಿಧಾನ ಅರ್ಪಣಾ ದಿನಾಚರಣೆಯನ್ನು ಆಚರಿಸಿದ್ದೇವೆ. ಆದ್ದರಿಂದ ಈ ದಿನ ನಮಗೆ ತೀರ ಪವಿತ್ರ ಆಗಿದೆ. ಈ ಈ ದಿನ ಅತ್ಯಂತ ಭಾರತೀಯರೆಲ್ಲ ನೆನಪಿನಲ್ಲಿ ಇಡಬೇಕಾಗಿದೆ. ಈ ಭಾರತೀಯರೆಲ್ಲ ಸಕಲ ಜೀವಿಗಳಿಗೂ ಬದುಕೋದಕ್ಕೆ ಈ ನೆಲದ ಮೇಲೆ ಅವಕಾಶ ಇದೆ, ಎಲ್ಲರೂ ಸಮಾನರು ಅಂತ ಹೇಳಿ ಒಂದು ಅತ್ಯಂತ ಮಾನವೀಯ ಮೌಲ್ಯವನ್ನು, ಮೌಲ್ಯಾಧಾರಿತ ಒಂದು ಮನುಷ್ಯತ್ವವನ್ನು ಕಲಿಸಿಕೊಟ್ಟದ್ದು ಯಾವುದಾದ್ರೂ ಇಡೀ ಜಗತ್ತಲ್ಲಿದ್ದರೆ ಅದು ಈ ಭಾರತದ ಸಂವಿಧಾನ ಅನ್ನೋದನ್ನು ಇವತ್ತು ನಾವು ತಿಳ್ಕೋಬೇಕಾಗಿದೆ. ಏನು ಸಂವಿಧಾನದ ಆಶಯಗಳಿದ್ದಾವೆ, ಸಂವಿಧಾನದ ಪರಿಕಲ್ಪನೆಗಳಿದ್ದಾವೆ, ಅದಕ್ಕೆ ತದ್ವಿರುದ್ಧವಾಗಿ ಇವತ್ತು ಆಡಳಿತಗಳು ಸಾವಿರದ ಒಂಬೈನೂರ ಐವತ್ತೇನು ಎರಡು ಸಾವಿರದ ಒಂಬೈನೂರ ಐವತ್ತರಲ್ಲಿ ಸಂವಿಧಾನ ಜಾರಿಯಾಯಿತು. ಇಲ್ಲಿಗೆ ಎಪ್ಪತ್ನಾಲ್ಕು ವರ್ಷಗಳಾಗಿದ್ದಾವೆ. ಎಪ್ಪತ್ನಾಲ್ಕು ವರ್ಷಗಳಲ್ಲಿ ರಾಜ್ಯ ದೇಶಗಳನ್ನ ಆಳದಂಥ ರಾಜಕಾರಣಿಗಳು ಇರಲಿದ್ದಾರೆ, ಅವರು ಸಂವಿಧಾನಕ್ಕೆ ತಕ್ಕಂತೆ ನಡೆದಿಲ್ಲ. ಸಂವಿಧಾನನ ಸಮರ್ಪಕವಾಗಿ ಪರಿಣಾಮಕಾರಿಯಾಗಿ ಜಾರಿ ಮಾಡೋದಕ್ಕೆ ಆಸಕ್ತಿಯನ್ನು ತೋರಿಲ್ಲ. ಇಡೀ ರಾಜಕಾರಣ ಭ್ರಷ್ಟವಾಗಿದೆ. ಮನೆತನದ ಆಡಳಿತ ಮತ್ತು ಭ್ರಷ್ಟ ಆಡಳಿತ, ಸ್ವಜನ ಪಕ್ಷಪಾತವನ್ನು ಮಾಡೋದ್ರ ಮೂಲಕ ಈ ದೇಶದಲ್ಲಿ ಬಡತನ, ನಿರುದ್ಯೋಗ, ಅಸಮಾನತೆಯನ್ನು ಹಾಗೆ ಉಳಿಸಿ ಹೋಗ್ತಾ ಇದ್ದಾರೆ. ಅದನ್ನು ಸಂವಿಧಾನದ ಪರಿಕಲ್ಪನೆಗಳು ಇನ್ನೂ ಕೂಡ ಕನಸಾಗಿದೆ, ಜಾರಿಯಾಗಿಲ್ಲ. ಸರ್ಕಾರಗಳು, ಕೆಲವು ಕೋಮುವಾದಿ ವ್ಯಕ್ತಿಗಳು ಸಂವಿಧಾನ ತಿದ್ತೀವಿ ಅಂತ ಓದ್ತಾರೆ, ಸಂವಿಧಾನವನ್ನು ತಿತ್ತೀವಿ, ಬದಲು ಮಾಡ್ತೀವಿ ಅಂತ ಹೋಗೋರಿದ್ದಾರಲ್ಲ, ಇನ್ಯಾವ ಥರ ಸಂವಿಧಾನ ಬೇಕು? ಅಮಾನವೀಯ ಸಂವಿಧಾನ ಬೇಕಾ? ಮನುಷ್ಯನ ವಿರುದ್ಧದ ಸಂವಿಧಾನ ಬೇಕಾ? ಮತ್ತು ಹಿಂಸಾತ್ಮಕ ಸಂವಿಧಾನ ಬೇಕಾ ಅನ್ನೋದನ್ನ ಅರ್ಥ ಮಾಡ್ಕೊಬೇಕಾಗಿದೆ. ಮನುಸ್ಮೃತಿ ಇದ್ದಾಗ ಜಾತಿ, ವರ್ಗ, ಮನುಷ್ಯ ಮನುಷ್ಯನನ್ನೇ ದ್ವೇಷ ಮಾಡುವಂಥದ್ದು, ಮನುಷ್ಯನ ಮನುಷ್ಯನನ್ನೇ ಕೊಲ್ಲುವಂತಹ ಸಂವಿಧಾನ ಇತ್ತು. ಅಂತಹ ಸಂವಿಧಾನ ಬೇಕು ಅಂತೇಳಿ ಪೇಜಾವರ ಪೇಜಾವರ ಶ್ರೀ ಈ ಮತ್ತು ಕೆಲವು ಧರ್ಮಾಧಿಕಾರಿಗಳು ರಾಜ್ಯಪಾಲರಿಗೆ ಮನವಿಯನ್ನು ಕೊಟ್ಟು ಬದಲು ಮಾಡಬೇಕು ಅಂತ ಮನವಿಯನ್ನು ಕೊಟ್ಟವರೇ ಅಂತ ಸುದ್ದಿ ಈಗಾಗಲೇ ಪ್ರಕಟವಾಗಿದೆ ಪತ್ರಿಕೆಯಲ್ಲಿ. ಇಂತಹ ಧರ್ಮಾಂಧರಿದಾರಲ್ಲ, ಇವರು ಧರ್ಮಾಂಧರು ಮನುಷ್ಯರೇ ಅಲ್ಲ ಅವರು. ಇವರಿಗೆ ಮನುಷ್ಯತ್ವದ ಪಾಠವನ್ನು ಕಲಿಸ್ಬೇಕಾಗಿದೆ. ಮನುಷ್ಯರು ಅನ್ನೋದೇನು ಅರ್ಥ ಮಾಡಬೇಕಾಗಿದೆ. ಸ್ತ್ರೀಯನ್ನು ಏನು ಬಾಲ್ಯ ವಿವಾಹ ಪದ್ಧತಿ ಇತ್ತು, ಆ ಬಾಲ್ಯ ವಿವಾಹ ಪದ್ಧತಿಯನ್ನು ಈ ಸಂವಿಧಾನ ನಿಷೇಧ ಮಾಡಿದೆ. ಸತಿ ಸಹಗಮನ ಪದ್ಧತಿ ಇತ್ತು. ಇವತ್ತು ಮಹಿಳಾ ತಾಯಿಂದಿದಾರಲ್ಲ, ಗಂಡ ಸತ್ತರೆ ಚಿತೆಗೆ ಬೆಂಕಿಗೆ ಹೋಗ್ಬೇಕಾಗಿತ್ತು ಅವರು. ಅಂದರೆ ಸಹಸ್ರಾರು ಲಕ್ಷಾಂತರ ಮಹಿಳೆಯರು ಸುಟ್ಟು ಭಸ್ಮ ಆಗೋದನ್ನು ನಿಷೇಧ ಮಾಡಿದೆ ಸಂವಿಧಾನ. ಜೀತ ಪದ್ಧತಿ ಇತ್ತು, ಸಣ್ಣ ಮಕ್ಕಳನ್ನು ಜೀತಕ್ಕೆ ತಗೊಂಡೋಗಿಟ್ಟು ಮತ್ತು ಮಲಹೊರೋ ಪದ್ಧತಿ ಈ ಥರದ್ದೆಲ್ಲ ನಿಷೇಧ ಮಾಡಿದೆ. ಜಾತಿ ಪದ್ಧತಿ ನಿಷೇಧ ಮಾಡಿದೆ. ಮನುಷ್ಯರೆಲ್ಲ ಒಂದೇ, one man one vote one value, ಮನುಷ್ಯರೆಲ್ಲ ಒಂದೇ ಅನ್ನುವಂಥ ಅತ್ಯಂತ ಮಾನವೀಯ ಮೌಲ್ಯವನ್ನು ಇಡೀ ಜಗತ್ತಿಗೆ ಸಾರಿದಂಥ ಸಂವಿಧಾನವನ್ನು ಬದಲು ಮಾಡ್ತೀನಿ ಅಂತ ಹೋಗ್ತಾರಲ್ಲ, ಇವರು ಮನುಷ್ಯರೇ ಅಲ್ಲ, ಮೃತಿಭಾಂತರು ಮತ್ತು ಮನುಷ್ಯ ವಿರೋಧಿಗಳು ಅನ್ನೋ ಮಾತನ್ನು ಈ ಸಂದರ್ಭದಾಗ ಹೇಳಕ್ಕೆ ಇಷ್ಟಪಡ್ತೀನಿ. ಸಂವಿಧಾನ ಬದಲಾವಣೆ ಮಾಡಬೇಕು ಅಂತ ಹೇಳಿ ರಾಜ್ಯಪಾಲರಿಗೆ ಮನವಿಯನ್ನು ಕೊಟ್ಟಂಥ ಪೇಜಾವರ ಶ್ರೀ ಮತ್ತು ಕೆಲವು ಧರ್ಮಾಂಧರು ಇದಾರಲ್ಲ, ಅದರ ಹಿಂದಿನ ಹುನ್ನಾರ ಏನಂದರೆ, ಆರ್ ಎಸ್ ಎಸ್ ಸಂಘ ಪರಿವಾರ ಹುಟ್ಟಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನೂರ ನೂರು ವರ್ಷ ಆಗ್ತದೆ. ವಜ್ರ ಮಹೋತ್ಸವವನ್ನು ಆಚರಿಸುವಂಥ ಸಂದರ್ಭದಲ್ಲಿ ಅವ್ರ ಹಿಡನ್ ಅಜೆಂಡಗಳಿದ್ದಾವೆ. ಅವರ ಮೇಯ್ನ್ ಹಿಡನ್ ಅಜೆಂಡಾ ಈ ಸಂವಿಧಾನವನ್ನು ಬದಲು ಮಾಡಬೇಕು ಅಂತಂಥದ್ದು, ಮತ್ತೆ ಗತಕಾಲಕ್ಕೆ ಮರಳಬೇಕು ಅನ್ನೋದು, ಮಹಿಳೆಯ ಅಸಮಾನತೆ ಗೃಹಬಂಧನದಲ್ಲಿಡಬೇಕು, ಕೆಲವು ಜಾತಿ ಜಾತಿಗಳೊಟ್ಟಿಗೆ ಘರ್ಷಣೆ ಆಗಬೇಕು, ಕೋಮುವಾದ ವಿಜೃಂಭಿಸ್ಬೇಕು, ಈ ದೇಶದ ರಕ್ತಪಾತ ಆಗಬೇಕು ಅಂತ ರಕ್ತ ಪಿಶಾಚಿಗಳು ಏನಿದ್ದಾರೆ ಈ ಈ ನೆಲದಲ್ಲಿ, ಅಂಥ ವ್ಯಕ್ತಿಗಳ ಆಟ ಏನು ನಡೆಯಲ್ಲ. ಸಂವಿಧಾನಕ್ಕೆ ಏನಾದರೂ ಕೈ ಹಾಕಿದರೆ ಈ ದೇಶದಲ್ಲಿ ರಕ್ತಪಾತ ಆಗ್ತದೆ, ರಕ್ತಕ್ರಾಂತಿ ಆಗ್ತದೆ, ಅಂಥವ್ರು ಬುಡಮೇಲಾಗ್ತಾರೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀರಿ. ಫಸ್ಟು ಮನುಷ್ಯ ಕಲೀರಿ ನೀವು ಅನ್ನೋ ಮಾತನ್ನು ಹೇಳ್ತೇವೆ. ಐದು ಸಾವಿರ ವರ್ಷಗಳ ಐದು ಸಾವಿರ ವರ್ಷಗಳು ಒಂದು ಮನುಷ್ಯರನ್ನು ಒಡೆದು ಅಸಮಾನತೆಯನ್ನು ಸೃಷ್ಟಿ ಮಾಡಿದಂಥ ನೀವು ಈ ನಿಮ್ಮ ಆಟ ನೆಲೆಯಲ್ಲಿ ಎಲ್ಲರೂ ಜಾಗೃತರಾಗಿದ್ದಾರೆ, ವಿದ್ಯಾವಂತರಾಗಿದ್ದಾರೆ, ಪ್ರಜ್ಞಾವಂತರಾಗಿದ್ದಾರೆ. ನಿಮ್ಮ ಆಟ ನಡೆಯಲ್ಲ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ. ಒಟ್ಟಾರೆ ಮೊತ್ತದ ಏನು ಪಾಪಗಳನ್ನೇ ಸಮಾಜದಲ್ಲಿ ಮಾಡ್ಕೊಂಬಂದಿದ್ರಿ, ಆ ಒಟ್ಟು ಮ ಪಾಪದ ಮೊತ್ತ ಇನ್ಮೇಲೆ ತೀರಿಸುವಂಥ ದಿನಗಳು ಹತ್ರ ಆಗಿದ್ದಾವೆ ಅನ್ನೋ ಮಾತನ್ನು ನಿಮ್ಗೆ ಹೇಳಕ್ಕೆ ಇಚ್ಛೆಪಡ್ತೀನಿ.